ಪ್ರೀತಿಯ ಆಹ್ವಾನ. ಶ್ರೀ H Anjaneya ಅವರನ್ನ ಬರಮಾಡಿಕೊಳ್ತಾ ಇದೀವಿ. ಮಾಜಿ ಸಮಾಜ ಕಲ್ಯಾಣ ಸಚಿವರು ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಚಿವರು. ನಿಮ್ಮ ಅಭಿಮಾನದ ಚಪ್ಪಾಳೆಗಳ ಮುಖೇನ ಸ್ವಾಗತಿಸಿ.
ಬಂಧುಗಳೇ, ಇವತ್ತು ಸುವರ್ಣಾಕ್ಷರದಲ್ಲಿ ಬರೆಯುವಂಥ ಒಂದು ದಿನ ಇದು. ಈ ರಾಷ್ಟ್ರದ ಅತ್ಯಂತ ಶ್ರೇಷ್ಠ ಸಂಸದೀಯ ಪಟು, ಸ್ವತಂತ್ರ ಸೇನಾನಿ, ಉಪ ಪ್ರಧಾನಿ, ಪ್ರಧಾನಿನೇ ಆಗಬೇಕಾಗಿತ್ತು. ಕೆಲವು ಜಾತಿವಾದಿಗಳು ಅವಕಾಶ ಕೊಡಲಿಲ್ಲ ಅಷ್ಟೇ. ಗಾಂಧೀಜಿಯವರ ಅನುಯಾಯಿ, ಯಾವ ಇಲಾಖೆ ಕೊಟ್ಟರು ಕೂಡ ಎಲ್ಲ ಇಲಾಖೆಯಲ್ಲೂ ಕೂಡ ತಮ್ಮ ದಕ್ಷತೆಯನ್ನು ಮೆರೆದಂಥ ಮೇರುನ ರಾಜಕೀಯ ನಾಯಕ ಬಾಬು ಜಗಜೀವನರವರ ಹೆಸರನ್ನ ಸ್ಥಿರಸ್ಥಾಯಿಯಾಗಿ ಉಳಿಸಬೇಕು ಅಂತಂದು ಹೇಳ್ಬಿಟ್ಟು ನಾವು ಎರಡು ಸಾವಿರದ ಹದಿಮೂರು ಹದಿನೆಂಟರಲ್ಲಿದ್ದಂಥ Siddaramaiah ನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ, ಅದು ಸುವರ್ಣಯುಗ. Siddaramaiah ನವರು ನಮ್ಮೆಲ್ಲರ ಪರವಾಗಿ ಇರೋದ್ರಿಂದ Siddaramaiah ನವರಂಥ ಒಬ್ಬ ಮುಖ್ಯಮಂತ್ರಿ ನನ್ನನ್ನು ಸಮಾಜ ಕಲ್ಯಾಣ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವನಾಗಿ ಅಧಿಕಾರ ಕೊಟ್ಟು, ಎಷ್ಟು ಬೇಕಾದ್ರೂ ಹಣನ ನೀನು ವ್ಯಯ ಮಾಡು, ದಲಿತರ ಕಲ್ಯಾಣ ಮಾಡು, ದಲಿತರ ಅಭಿವೃದ್ಧಿ ಮಾಡ್ರಿ, ಶೋಷಿತರ ಸಮುದಾಯಗಳನ್ನು ಅಭಿವೃದ್ಧಿಯ ಮುಖ್ಯ ವಾಹಿನಿಗೆ ತರ್ರಿ ಅಂತಂದೇಳಿ ನಮಗೆ ಸಂಪೂರ್ಣವಾದಂಥ ಒಂದು ಅಧಿಕಾರವನ್ನು ಕೊಟ್ಟಿದ್ರು. ಇವತ್ತು ಅವರು ಶಂಕುಸ್ಥಾಪನೆ ಮಾಡಿದರು. ಯಾರು? Siddaramaiah ನವರು ಶಂಕುಸ್ಥಾಪನೆ ಮಾಡಿದಂಥ ಈ ಭವನ Siddaramaiah ನವರ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇದು ನಮ್ಮ ಸೌಭಾಗ್ಯ. ಇಂಥ ಒಬ್ಬ ಇಂಥ ಒಬ್ಬ ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯದ ಪ್ರತಿಪಾದಕ, ಶೋಷಿತ ಸಮುದಾಯಗಳ ಧ್ವನಿ, ಹಿಂದುಳಿದ ವರ್ಗಗಳ ಸಿಂಹ, ಎಲ್ಲ ವರ್ಗಕ್ಕೂ ಕೂಡ ನ್ಯಾಯ ಸಿಗಬೇಕು ಅಂತಂದೇಳಿ ಇವತ್ತು ಹೋರಾಡುವಂತ ದೇಶದ ನಂಬರ್ ಒನ್ ಮುಖ್ಯಮಂತ್ರಿ Siddaramaiah.